ಬಂದಿರತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ರಾಜಣ್ಣ ಅಂತ ಬಂದಿದ್ದಾರೆ. ಅವರು ಮತ್ತು ಮುನ್ಸಿಪಲ್ ಕಮಿಷನರು ಇಬ್ಬರು ಸೇರಿಕೊಂಡು ಏನು ಈ ಬಜಾರ್ ಬೀದಿಯಲ್ಲಿ ಎಲ್ಲಂದ್ರೆ ಅಲ್ಲಿ ಗಾಡಿ ನಿಲ್ಲಿಸೋದು, ಎರಡು ಚಕ್ರ ವಾಹನಗಳು, ನಾಲ್ಕು ಚಕ್ರ ವಾಹನಗಳೆಲ್ಲ ನಿಲ್ಲಿಸ್ಬಿಟ್ಟು ಅರ್ಧ ಮಾಡಿಬಿಟ್ಟು ಭಾಳ ಫಜೀತಿ ಇತ್ತು. ಅದಕ್ಕೆ ಈಗ ಅವರಿಬ್ಬರು ಸೇರಿ ಗಾಡಿಗಳೆಲ್ಲ ತೆಗೆದು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಅದು ಮೂರ್ನಾಲ್ಕು ದಿವಸದಿಂದ ಕೆಲಸ ಆಗ್ತಾಯಿದೆ, ನಾವು ಗಮನಿಸಿದ್ವು. ನಿಜವಾಗ್ಲೂ ಅವರಿಬ್ಬರು ಮೆಚ್ಚಬೇಕಾಗುತ್ತೆ. ಯಾಕಂತಂದರೆ ಮುಲ್ಬಾಲ್ಗೆ ಒಂದು ಇತಿಹಾಸ ಇದೆ. ಮುಲ್ಬಾಲು ಕರ್ನಾಟಕ ಭೂಪಟದಲ್ಲಿ ಮೂರು ಕೋಮುಗಳಿಗೂ ಸಂಬಂಧಪಟ್ಟಂಥ ಒಂದು ಇತಿಹಾಸ ಇದೆ. ಅದರಲ್ಲಿ ವಿಶೇಷವಾಗಿ ಹಿಂದೂಗಳ ಬಗ್ಗೆ ಹೇಳಬೇಕಾದ್ರೆ ಆಂಜನೇಯ ಸ್ವಾಮಿ ನಮ್ಮ ಮಹಾಭಾರತದ ಅರ್ಜುನನಿಂದ ಪ್ರತಿಷ್ಠಾಪನೆ ಮಾಡಲ್ಪಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ, ಬಹಳ ಶಕ್ತಿಯುತವಾದಂಥ ದೇವಸ್ಥಾನ. ಈ ದೇವಸ್ಥಾನ ತಿರುಪತಿಗೆ ಹೋಗೋರು ಬರೋರೆಲ್ಲ ಕೂಡ ಪೂಜೆ ಸಲ್ಲಿಸೋದು. ಅದ್ರ ಜೊತೆಗೆ ವಿಶೇಷವಾಗಿ ರಾಜಕಾರಣಿಗಳಿಗೆ ಮುಖ್ಯವಾಗಿ ನಮ್ಮ ಕುರುಡುಮಲ್ಲೆ, ಆಮೇಲೆ ಆವಣಿ, ದರ್ಶನ, ಸೋಮೇಶ್ವರ, ನರಸಿಂಹ ತೀರ್ಥ ಹಿಂಗೆಲ್ಲ ಇದೆ. ಅದ್ರ ಜೊತೆಗೆ ಮುಸ್ಲಿಮ್ಸ್ಗೆ ಏನು ಅಂತಂದರೆ ನಮ್ಮ ಹೈದರಾಲಿ ಇದು ದರ್ಗಾ, ದರ್ಗಾಗೆ ಒಂದು ಇತಿಹಾಸ ಇದೆ. ನಮ್ಮ ಫ್ರೆಂಡ್ ನನ್ನ ಮಗ ಹೇಳ್ದ, ನಮ್ಮ ಮುಲ್ಬಾಲು ದರ್ಗಾಗೆ ಚಾದರ್ ಚೌಕ್ ಅಂತ ಹೆಸರಿದೆ, ದಕ್ಷಿಣ ಭಾರತದ ದರ್ಗಾಗಳಿಗೆ ಪ್ರಮುಖವಾದದ್ದು ಅಂತ ಅಂತ ಇತಿಹಾಸ ಇದೆ. ಅದೇ ರೀತಿಯಾಗಿ ಕ್ರಿಶ್ಚಿಯಾನಿಟಿ ಕೂಡ ಈಗ ಬೂಕುಂಟೆ ಅದೊಂದು ಹಬ್ಬ, ಆ ಊರು ಊರೇ ಇದಾಗಿದೆ. ಸೊ ಹಿಂಗೆಲ್ಲ ಇರ್ತಕ್ಕಂಥದ್ದು ಯಾತ್ರಾರ್ಥಿಗಳು ಇವರೆಲ್ಲ ಬರ್ತಕ್ಕಂಥ ಹೆಚ್ಚಿಗೆ ಬರ್ತಕ್ಕಂಥ ಒಂದು ಪಟ್ಟಣ ನಮ್ಮ ಮುಲ್ಬಾಗಲು. ಈ ಪಟ್ಟಣ ಸ್ವಲ್ಪ ಸ್ವಚ್ಛವಾಗಿರಬೇಕು, ನೀಟಾಗಿರಬೇಕು. ನಾವು ಕೂಡ ಏನೋ ಶ್ರೀಲಂಕಾದಲ್ಲಿ ಇದ್ದಂಗೆ ಇರೋದಕ್ಕಿಂತ ಬರ್ತಾ ಬರ್ತಾ ಸ್ವಲ್ಪ ಸ್ವಚ್ಛತೆ ಇವೆಲ್ಲ ಕೂಡ ನಾವು ಎಲ್ಲರೂ ಸೇರಿ ಕಾಪಾಡಬೇಕು, ನಾವು ಸಹಕರಿಸಬೇಕು ಜನತೆ. ಅದರಲ್ಲೂ ನನ್ನ ಸಂಪೂರ್ಣವಾದಂಥ ಸಹಕಾರ, ನಮ್ಮ ಕಾಂಗ್ರೆಸ್ ಪಕ್ಷದ ಸಂಪೂರ್ಣವಾದ ಸಹಕಾರ ಈ ಅಧಿಕಾರಿಗಳ ಜೊತೆ ಇರುತ್ತೆ. ನಿನ್ನೆ ಶಾಸಕರು ಕೂಡ ಈ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಕಮಿಷನರ್ ಜೊತೆ ಹೋಗಿ ಈಗ ಅಂಗಡಿಗಳ ಹತ್ರ ಎಲ್ಲ ಕೂಡ ತೆಗೆಸ್ಕೊಂಡು ಹೋಗಿದ್ದಾರೆ. ಸಂತೋಷ, ಮಾಡ್ತಾ ಇರ್ತಕ್ಕಂಥ ಕೆಲಸ ಒಳ್ಳೆಯದೇ. ಆದರೆ ಶಾಸಕರಲ್ಲಿ ಮತ್ತು ನಮ್ಮ ಮುನ್ಸಿಪಾಲ್ಟಿಯವರಲ್ಲಿ ನನ್ನ ಕಳಕಳಿ ಏನು ಅಂತಂದರೆ, ಬೀದಿ ಬದಿ ವ್ಯಾಪಾರಿಗಳು ಆ ವ್ಯಾಪಾರದಿಂದನೇ ನಂಬ್ಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥ ಜನ, ಅವರಿಗೆ ಪರ್ಯಾಯ ವ್ಯವಸ್ಥೆ ಒಂದು ಆಗಬೇಕು. ಅದು ಬಿಟ್ಟು ಅವ್ರನ್ನ ಏಕಾಏಕಿ ಓಡಿಸ್ಬಿಟ್ರೆ ಅವರು ಎಲ್ಲಿಗಂತ ಹೋಗೋದು, ಅವ್ರ ಜೀವನ ಹೆಂಗೆ ಸಾಗಿಸೋದು? ಈ ಸಮಾಜದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೂಲಿ ಮಾಡೋರಿಂದ ಹಿಡಿದು ಬೀದಿ ಬದಿಯವರಿಂದ ಹಿಡಿದು ದೊಡ್ಡ ದೊಡ್ಡ ಹೋಟ್ಲವರಿಂದ ಹಿಡಿದು ಎಲ್ಲರೂ ಸೇರ್ಕೊಂಡು ಮಾಡಿರ್ತಕ್ಕಂಥದ್ದೇ ಪ್ರಜಾಪ್ರಭುತ್ವ. ಈ ವ್ಯವಸ್ಥೆಯಲ್ಲಿ ಅವ್ರನ್ನ ಬರೀ ನೆಗ್ಲೆಕ್ಟ್ ಮಾಡಿದರೆ ಆಗಲ್ಲ. ಅದಕ್ಕೆ ನಾನು ಅಧಿಕಾರಿಗಳಲ್ಲೂ ಮತ್ತು ಶಾಸಕರಲ್ಲೂ ಕೂಡ ನನ್ನ ಮನವಿ ಏನಂತಂದರೆ, ಏನು ಇವಾಗ ನಮ್ಮ ಆರ್ ಎಮ್ ಸಿ ಯಾರ್ಡ್ ಇದೆಯೋ ಅಲ್ಲಿ ಎಲ್ಲನೂ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಮಾಡಿದ್ರೆ ನಿಜವಾಗ್ಲೂ ಜನ ಅಲ್ಲಿ ಹೋಗ್ತಾರೆ. ಏನು ಈ ವ್ಯಾಪಾರ ವಹಿವಾಟು ಎಲ್ಲ ಕೂಡ ನಡೆಯುತ್ತೆ. ಜಾಗ ಬೇಕಾದಷ್ಟು ಜಾಗ ಇದೆ. ಸ್ವಲ್ಪ ಈ ಟೌನಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ಅಲ್ಲಿ ಅವಕಾಶ ಕಲ್ಪಿಸಿ ಅವ್ರಿಗೆ ವ್ಯಾಪಾರ ಆಗಂಗೆ ಮಾಡಿ ಅವ್ರ ಜೀವನಕ್ಕೆ ಒಂದು ಯಾವುದೋ ಜೀವನೋಪಾಯ ಆಗುವಂಥದ್ದು ಮಾಡಿಕೊಡ್ಬೇಕು.
ಯಾವ ರೀತಿ ಮಾಡಬೇಕು ಸರ್?
ಈಗ ಈ ಇರ್ತಕ್ಕಂಥ ಈ ಬಜಾರ್ ಸ್ಟ್ರೀಟಲ್ಲಿ ಇರ್ತಕ್ಕಂಥ ಅಂಗಡಿಗಳನ್ನೆಲ್ಲ ಕೂಡ R M C R shift ಮಾಡಿಬಿಟ್ಟು ಅವ್ರಿಗೆ ಅವಕಾಶ ಕಲ್ಪಿಸ್ಕೊಳ್ಳಿ, ಅಲ್ಲಿ ಅಂಗಡಿಗಳು ಹಾಕ್ಕೊಡಕ್ಕೆ. ಅವಾಗ ಡೆಫಿನೆಟಾಗಿ ಜನ ಅವಾಗ ಅಲ್ಲಿ ಹೋಗ್ತಾರೆ, ಹೋಗ್ಬಿಟ್ಟು ವ್ಯಾಪಾರ ನಡೆದೇ ನಡೆಯುತ್ತೆ, ಅವ್ರ ಜೀವನಕ್ಕೆ ಏನು ತೊಂದರೆ ಇರಲ್ಲ. ಬಟ್ ಬೀದಿ ಬದಿಯಲ್ಲಿ ಪಕ್ಕದಲ್ಲೇ ಇಟ್ಕೊಂಡು ಜನರ ಓಡಾಟ ಕೂಡ ತೊಂದರೆ ಆಗಿರ್ತಕ್ಕಂಥದ್ದಂತೂ ಅದನ್ನು ತೆಗಿತಾ ಇರೋದು ಶ್ಲಾಘನೀಯ, ತೆಗಿಬೇಕಾಗತ್ತೆ, ಮಾಡಲೇಬೇಕಾಗತ್ತೆ ಯಾವತ್ತೂ ಕೂಡ.
ಸರ್, ನಿನ್ನೆ ಕೆಲವು ಅಂಗಡಿಗೆ ಮಳಿಗೆ ಮಳಿಗೆ ಅಂಗಡಿಯಲ್ಲಿ ಏನೋ ಇದ್ರೆ ಸರಕೆಲ್ಲ ಫುಟ್ಪಾತ್ ಮೇಲೆ ಇಟ್ಟು ವ್ಯಾಪಾರಗಳು ಮಾಡ್ತಾ ಇರ್ತಾರೆ.
ಈಗ
ಇದರಿಂದ ತುಂಬಾ ಅಲ್ಲಿ ಯಾವುದೇ ಗಾಡಿ ನಿಲ್ಸಕ್ಕಾಗ್ಲಿ, ಜನ ಓಡಾಡಕ್ಕಾಗ್ಲಿ, ಇದನ್ನ ಸಮಸ್ಯೆಗಳು ಪೂರ್ಣ ಇರೋದ್ರಿಂದ
ಡೆಫಿನೆಟ್ ಆಗಿ ಹೇಳೋರು ಕೇಳೋರು ಇಲ್ಲದೆ ಇರುವಾಗ ಹಂಗೆ ಆಗುತ್ತೆ. ಅದಕ್ಕೆ ಕೆಲವು ಡಿಪಾರ್ಟ್ಮೆಂಟ್ಗಳಿದ್ದಾವೆ, ಮುನ್ಸಿಪಾಲ್ಟಿ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಇವೆಲ್ಲ ಕೂಡ ಮುತುವರ್ಜಿ ವಹಿಸಿ ಇವನ್ನೆಲ್ಲ ಕೂಡ ಯಾರು ಆಚೆ ಇಟ್ಕೊಂಡು ಮಾಡ್ತಾರೆ ಅವರೆಲ್ಲರಿಗೂ ಕೂಡ ಬುದ್ಧಿ ಹೇಳಿ ಒಳಗಡೆ ಇಟ್ಕೊಳ್ಳೋದು ಮಾಡಬೇಕು. ಅಂಗಡಿಗೆ ಬಾಡಿಗೆ ತೊಗೊಂಡಿರ್ತಾರೆ ಹೊರತು ಬಜಾರ್ ಬೀದಿಯನ್ನು ಬಾಡಿಗೆಗೆ ತಗೊಂಡಿರಲ್ಲ. ಆಮೇಲೆ ಬೀದಿಯಲ್ಲಿ ಜನ ಓಡಾಡೋಕ್ಕಿರಬೇಕು.
ಸರ್, ಅದೇ ರೀತಿ ಖಾಸಗಿ ಬಸ್ಸುಗಳದ್ದು ಸಮಸ್ಯೆ ಆಗೋಗಿದೆ ಸರ್. ಅಲ್ಲಿ ಈಗ ಎಲ್ಲಿ ಶ್ರೀನಿವಾಸ ಕಾನ್ವೆಂಟ್ ಹತ್ರ ನಿಲ್ಲಿಸಿ ಅಲ್ಲಿ ಜನರನ್ನ ಇದು ಮಾಡ್ತಾ ಇದ್ರು.
ನಾನು ಇನ್ಫ್ಯಾಕ್ಟ್ ಇವತ್ತು ನಾಲ್ಕು ಗಂಟೆಗೆ ಡಿ ವೈ ಎಸ್ ಪಿ ಅವರನ್ನ ಭೇಟಿ ಮಾಡೋಕ್ಕೆ ಹೋಗಿದ್ದೆ, ನಮ್ಮ ಕಾಂಗ್ರೆಸ್ ಪಕ್ಷದ ನಿಯೋಗ. ಏನಂತಂದರೆ, ಈ ಕೆ ಬಿ ಸರ್ಕಲಲ್ಲಿ ಉದ್ದಕ್ಕೂ ನಿಲ್ತಿರ್ತಕ್ಕಂಥ ವೆಹಿಕಲ್ಸ್ ಏನಿದಾವೆ, ಪ್ರೈವೇಟ್ ವೆಹಿಕಲ್ಸು, ಅವು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎರಡು ಒಂದೇ ಕಡೆ ಇದ್ದರೆ ಜನ ಅಲ್ಲಿ ಹೋಗ್ತಾರೆ, ಇಲ್ಲೊಂದು ಕಡೆ ಅಲ್ಲೊಂದು ಕಡೆ ಇದ್ದರೆ ಸರಿಯಲ್ಲ. ಅದಕ್ಕೇನು ವ್ಯವಸ್ಥೆ ಮಾಡಬೇಕು ಅಂತಂದರೆ, ಕೆ ಬಿ ಪಕ್ಕದಲ್ಲಿರ್ತಕ್ಕಂಥ ಪ್ರೈವೇಟ್ ಬಸ್ಸಸ್ನ ಶ್ರೀರಾಮಂದಿರದ ಪಕ್ಕದಲ್ಲಿರ್ತಕ್ಕಂಥ ಪೋಸ್ಟ್ ಆಫೀಸಿಂದ ಶ್ರೀರಾಮಂದಿರದ ಉದ್ದಕ್ಕಿದೆ ರೋಡು, ಅದು ಯಾವುದೇ ಟ್ರಾಫಿಕ್ ಇರಲ್ಲ, ಅಲ್ಲಿ ಬಸ್ಸನ್ನು ನಿಲ್ಲಿಸ್ಬಿಟ್ರೆ ಪ್ರೈವೇಟ್ ಬಸ್ಗಳನ್ನ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೂ ಅದಕ್ಕೂ ಇದಿರುತ್ತೆ.
ಪಾರ್ಕ್
ಈಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಟ್ಟಿದ ಮೇಲೆ ಭಾಳಷ್ಟು ಬಸ್ಸುಗಳಲ್ಲಿ ಹೋಗೋದೇ ಇಲ್ಲ.
ಹೌದು.
ಯಾವಾಗ ಬಸ್ಸುಗಳು ಹೋಗಲ್ವೋ ಅವಾಗ ಜನ ಹೋಗಲ್ಲ, ಜನ ಯಾವಾಗ ಹೋಗಲ್ವೋ ಅವಾಗ ವಹಿವಾಟು ಇರಲ್ಲ, ವ್ಯಾಪಾರ ಇರಲ್ಲ. ಸೊ ಅದಕ್ಕಾಗಿ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಕ್ಕೆ ಸಾರ್ಥಕತೆ ಆಗಬೇಕು ಅಂತಂದರೆ ಈ ಪ್ರೈವೇಟ್ ಬಸ್ಗಳನ್ನ ಗೌರ್ಮೆಂಟ್ ಬಸ್ಗಳನ್ನ ಒಂದು ಕಡೆ ಇದು ಮಾಡಿ ಜನ ಅಲ್ಲಿ ಹೋಗೋಂಗೆ ಮಾಡಬೇಕು. ಇಲ್ಲಿ D A P centre circle ಏನಿದೆಯೋ ಅದು ಐದು ರಸ್ತೆಗಳ ರಸ್ತೆ ಒಂದು ಸರ್ಕಲ್, ಅಲ್ಲಿ ಯಾವಾಗಲೂ ಕಂಜೆಸ್ಟೆಡ್ ಇರುತ್ತೆ. ಅದಕ್ಕೆ ತಿರುಪತಿ ಕಡೆಯಿಂದ ಬರೋ ಬಸ್ಸಸ್ಗಳನ್ನ ಇಲ್ಲಿ ನಿಲ್ಲಿಸದೆ ಸ್ವಲ್ಪ ಹಿಂದಕ್ಕೆ ನಿಲ್ಲಿಸುವಂಗೆ, ಅಂದರೆ ಇವಾಗ ಕಾರ್ ಸ್ಟ್ಯಾಂಡ್ಗಿಂತ ಇನ್ನು ಸ್ವಲ್ಪ ಹಿಂದಕ್ಕೆ ಹೋದರೆ ಬಸ್ಸುಗಳು ಅಲ್ಲಿ ಸರಿ ಹೋಗುತ್ತೆ, ಇದು ಈ ಕಡೆ ಹೋದರೆ ಸರಿ ಹೋಗುತ್ತೆ. ಆವಾಗ ಮುಕ್ತವಾಗಿರುತ್ತೆ ಪಟ್ಟಣ, ಸೌಂದರ್ಯವಾಗಿರುತ್ತೆ. ನೀವು ನಾವು ಎಲ್ಲರೂ ಸೇರಿ ಪಕ್ಷ ಬಿಟ್ಟು, ರಾಜಕೀಯ ಬಿಟ್ಟು ನಮ್ಮ ಮುಳಬಾಗಲನ್ನ ಸ್ವಚ್ಛ ಮುಳಬಾಗಿಲು ಮಾಡೋದಕ್ಕೆಲ್ಲರೂ ಸಹಕರಿಸಬೇಕು.
ಕೆಲವು ಕೆ ಎಸ್ ಆರ್ ಟಿ ಬಸ್ಸುಗಳು, ವಾಯುವ್ಯ ಇರ್ಬೋದು, ಈಶಾನ್ಯ ಬಸ್ಸುಗಳಿರ್ಬೋದು, ಮುಳಬಾಗಿಲು ಮೇಲೆ ಹಾದು ಹೋಗುತ್ತೆ ಸರ್. ಕೆಲವು ಬಸ್ಸುಗಳು ಆ ಬಸ್ ಸ್ಟ್ಯಾಂಡ್ಗೆ ಹೋಗೋದಿಲ್ಲ, ಯಾಕಂದ್ರೆ ಅಲ್ಲಿ ಇ ಸಿ ಸಿಗ್ನೇಚರ್ ಮಾಡಿಕೊಂಡು ಹೋಗ್ಬೇಕಾಗುತ್ತೆ ಕೆಲವು ಬಸ್ಸುಗಳು. ಆತ ಆ ರೀತಿ ಈಗ ಎಲ್ಲಾ ಬಸ್ಸುಗಳು ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿ ಅಲ್ಲಿ ಎಂಟ್ರಿ ಮಾಡಿಕೊಂಡು ಹೋದ್ರೆ ಅದೊಂದು ಉತ್ತಮವಾದಂತಹ ಕೆಲಸ ಅಂತ ನಮ್ಮ ಅನಿಸಿಕೆ ಇದೆ.
ಹಂಡ್ರೆಡ್ ಪರ್ಸೆಂಟ್ ಆ ಈಗ ನೀವೇನು ಹೇಳಿದ್ದೀರೋ ಬೇಕಾದ್ರೆ ನಾನು ಲೆಟರ್ಗಳು ತೋರಿಸ್ತೀನಿ.
ಅದನ್ನ ನಿಮ್ಮ ಸರ್ಕಾರದಿಂದ ಡಿ ಸಿಗೆ ಹೇಳುವಂತಹ ಪ್ರಯತ್ನ ಏನಾದರೂ ಮಾಡ್ಬೋದು
ಈ ನಡುವೆ ನಮ್ಮ K S R T C ಡಿಪೋದಲ್ಲಿ ಸುಮಾರು ಜಿಲ್ಲೆಗಳಿಂದ ಬೇರೆ ಬೇರೆ ಕಡೆಯಿಂದ ಬಂದು ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ಲ ವಾಸದ ವ್ಯವಸ್ಥೆ ಇಲ್ಲ. ಅದಕ್ಕೆ K S R T C depot ಪಕ್ಕದಲ್ಲಿ ಸರ್ಕಾರ ಜಾಗ ಇದೆ, ಅದನ್ನು K S R T C ತಗೊಂಡು ಸರ್ಕಾರದಿಂದ ವಸತಿ ಗೃಹಗಳು ಮಾಡಿ ಅಲ್ಲಿ ಡಿಪೋಗೆ ಇದು ಮಾಡಬೇಕು ಅಂತೇಳಿ ನಾನು ನಮ್ಮ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅಣ್ಣನವರಿಗೆ ಪತ್ರ ಬರೆದಿದ್ದೀನಿ. ಇಂಥ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸಬ್ಜೆಕ್ಟ್ಗಳೆಲ್ಲ ಕೂಡ ನಾವು ಈಗ ಮಂತ್ರಿ ಇದರಲ್ಲೆಲ್ಲ ಕೂಡ ಚರ್ಚೆ ಮಾಡಿದ್ದೀವಿ, ಲೆಟರ್ಗಳು ಮಾಡಿದ್ದೀವಿ. ಇದು ಇವಾಗ ಡಿ ಸಿ ಅವ್ರಿಗೂ ಮಾತಾಡ್ತೀವಿ, ಮಂತ್ರಿಗಳಿಗೂ ಮಾತಾಡಿ ಪ್ರತಿ ಬಸ್ಸು ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು, ಆಮೇಲೆ ಚೆಕ್ ಪಾಯಿಂಟ್ ಅಲ್ಲಿಟ್ಬಿಟ್ಟು ಅಲ್ಲಿ ಚೆಕ್ ಮಾಡುವಂಥ ಒಂದು ವ್ಯವಸ್ಥೆನ ಮಾಡೋದಕ್ಕೆ ಮಾಡೋಣ. ಒಳ್ಳೆ ಸಜೆಷನ್ನು ಆಗ್ಬೋದು.
ಸರ್, ಈಗ ಇದು ಸಮಸ್ಯೆ ಬಂದಿರೋದು ನಗರ ಭಾಗದಲ್ಲಿ. ಈ ನಗರ ಭಾಗದಲ್ಲಿ ಬಂದಿರುವಾಗ ನಗರಸಭೆಯಲ್ಲಿ ನಿಮ್ಮದೇ ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರ ಗಮನಕ್ಕೆ ತಂದು ಏನಾದರೂ ಈ ವ್ಯವಸ್ಥೆಗಳು ಮಾಡೋದು?
ನೂರಕ್ಕೆ ನೂರು ಪರ್ಸೆಂಟು ಅದು ಆಗ್ತಾಯಿದೆ. ಏನಂತಂದರೆ ನಮ್ಮ ಅಧ್ಯಕ್ಷ ಬಂದು ಕೂತ್ಕೊಂಡು ಒಂದು ಎಂಟು ದಿವಸ ಆಯಿತು. ಎಂಟು ದಿವಸದಿಂದ ಈಚೆನೇ ಇವಾಗೆಲ್ಲ ಸ್ವಚ್ಛವಾಗಿ ವೆಹಿಕಲ್ಸನ್ನು ಎಲ್ಲಂದ್ರೆ ಅಲ್ಲಿ ಪಾರ್ಕ್ ಮಾಡಬಾರ್ದು ಅಂತೇಳಿ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೂ ಮತ್ತು ಕಮಿಷನರ್ ಅವ್ರಿಗೂ ನಮ್ಮ ಅಧ್ಯಕ್ಷರಿಂದ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕೆಲಸ ನಡೀತಾ ಇದೆ. ಅದಕ್ಕೆ ಇವಾಗ ಶಾಸಕರ ಸಹಕಾರನೂ ಇದೆ, ನಮ್ಮ ಸಹಕಾರನೂ ಇರುತ್ತೆ.
ಅಲ್ಲ, ಈಗ ತಾವು ಹೇಳಿದ್ರಿ.
ಮತ್ತು ಟೂ ಟೂ ವೀಲರ್ಸ್ ಪಾರ್ಕಿಂಗು ವ್ಯವಸ್ಥೆ ಇಲ್ಲ ಟೂ ವೀಲರ್ಸ್ದು.
ಸರ್. ಅದೇ ರೀತಿ ತುಂಬ ಜನ ಯುವಕರು ಏನು ನರಸಾಪುರ ಕಂಪ್ನಿಗಳಿಗೆ ಹೋಗ್ತಾರೆ. ಅವರು ದೂರದ ಊರುಗಳಿಂದ ಪಾಪ ನೈಟ್ ಒಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವಾಗ ಅವ್ರ ಟೈಮ್ ಸಿಗುತ್ತೆ ಆ ಟೈಮ್ ಸಿಗ್ತಾರೆ. ಯಾವುದೋ ಒಂದು ದ್ವಿಚಕ್ರ ವಾಹನ ತೊಗೊಂಡ್ಬರ್ತಾರೆ, ಎಲ್ಲೋ ಒಂದು ಕಡೆ ನಿಲ್ತಾರೆ, ಅದನ್ನು ಕಳ್ಳರು ಎತ್ಕೊಂಡು ಹೋಗಿರೋದು ಬಹಳಷ್ಟು ಉದಾಹರಣೆಗಳಿದೆ. ಅದಕ್ಕೆ ಆದಂತಹ ಒಂದು ಸಪ್ರೇಟ್ ನಗರಸಭೆಯಿಂದ ಅದು ಚಕ್ರ ವಾಹನಗಳನ್ನು ನಿಲ್ಲಿಸೋದಕ್ಕೆ ಯುವಕರಿಗೆ ಸಂಬಂಧಪಟ್ಟಂತೆ ಇಂಥದ್ದೇನಾದರೂ ನಿಮ್ಮ ಒಂದು ಕಾರ್ಯ
ಅಲ್ಲ, ಈಗ ಅದನ್ನು ನಾವು ನಾನು ತಾಲೂಕು ಪಂಚಾಯತಿ ಅಧ್ಯಕ್ಷನಾಗಿದ್ದಾಗ ಒಂದು ರೆಸಲ್ಯೂಷನ್ ಮಾಡಿದ್ದೀವಿ. ಏನಂತಂದರೆ ಹಳೆ ಕೋರ್ಟ್ ಕಾಂಪ್ಲೆಕ್ಸ್ದು ಅದು ಸರ್ಕಾರ ನಮ್ಮ ತಾಲೂಕು ಪಂಚಾಯತಿ ಸಂಬಂಧಪಟ್ಟಿದ್ದು, ಅಲ್ಲಿ ವೆಹಿಕಲ್ ಪಾರ್ಕಿಂಗ್ ಎಲ್ಲ ಮಾಡಿಬಿಟ್ಟು ಒಂದು ಟೆಂಡರ್ ಗಿಂಡರ್ ಮಾಡಿಬಿಟ್ಟು ಮಾಡಿ ಅಂತೇಳಿ ಅವ್ರು ಮಾಡಿದರು. ಆಮೇಲೆ ನಾನು ಅಧ್ಯಕ್ಷರಿಂದ ಬಿಟ್ಕೊಟ್ಟೆ, ಆಮೇಲೆ ಸರ್ಕಾರಕ್ಕೂ ಚೇಂಜ್ ಆಯಿತು, ಹಂಗಾಗಿ ನಿಂತೋಗಿದೆ. ಈಗ ನಾನು ಪತ್ರದ ಮುಖೇನ ಆ ವ್ಯವಹಾರ ಕೂಡ ಮಾಡೋದಕ್ಕೆ ಮಾಡ್ತೀನಿ. ಏನಂತಂದರೆ ತಾಲೂಕು ಪಂಚಾಯತ್ ಸೇರಿರ್ತಕ್ಕಂಥ ಜಾಗ ಭಾಳಷ್ಟಿದೆ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೋದು
ಇದಕ್ಕೇನಾದರೂ ನಿಮ್ಮ
ಮಾಡ್ಬೋದು ಮಾಡ್ಬೋದು.
ತಾವು ಹೇಳ್ತಾ ಇದ್ರಿ ಎ ಪಿ ಎಮ್ ಸಿಯಲ್ಲಿ ಮಾಡಬೇಕಂತ. ಅದು ನಗರಸಭೆಯವರು ನಗರಸಭೆಯಿಂದ ಏನಾದ್ರು ಡೈರೆಕ್ಷನ್ಸ್ ಕೊಟ್ಟು ಮಾಡ್ಸೋಕ್ಕಾಗುತ್ತಾ ಏನಾದ್ರು?
ಅಲ್ಲ, ಈಗ ಜನರಿಗೆ ಸೌಕರ್ಯ ಆಗುವಂಥದ್ದು ಇವಾಗ A P M C yard ಎಲ್ಲಿದೆ? ನಗರದಲ್ಲಿ ಇದೆ.
ನಗರದಲ್ಲಿ.
ಅದರಿಂದ ನಗರದಲ್ಲಿ ಸ್ವಚ್ಛತೆ ಕಾಪಾಡಬೇಕು, ಅಲ್ಲಿ ಎ ಪಿ ಎಮ್ ಸಿಯಲ್ಲಿ ವಹಿವಾಟಾಗಬೇಕು, ಎ ಪಿ ಎಮ್ ಸಿಗೂ ಲಾಭ ಬರಬೇಕು. ಈ ಕೆಲಸ ಆಗಬೇಕಂದ್ರೆ ಅಲ್ಲಿ ಮಾಡ್ಬೋದು, ತಪ್ಪೇನಿಲ್ಲ.
ಈಗ ನಿಮ್ಮ ನಗರಸಭೆಗೆ ಇದಾಗುತ್ತಲ್ವ ಸರ್, ಟ್ಯಾಕ್ಸು ಅದು ಆ, ಇದೆಲ್ಲ ಕಡಿಮೆ ಬರುತ್ತಲ್ವ, ಗೇಟು ಅದು ಇದು?
ಇಲ್ಲ ಇಲ್ಲ, ಅಲ್ಲಿ ಬರುತ್ತೆ.
ಅಲ್ಲೂ ಬರುತ್ತೆ?
ಬರುತ್ತೆ.
ಎ ಪಿ ಎಮ್ ಸಿ.
ಬರುತ್ತೆ ಬರುತ್ತೆ ನೋಡಿ, ಇವಾಗ ನಾವು ಬರೀ ಆರ್ಥಿಕ ದೃಷ್ಟಿ ಇಟ್ಕೊಂಡು ನಮಗೆ ಟ್ಯಾಕ್ಸ್ ಬರುತ್ತೆ ಅಂತ ಅಲ್ಲ, ಇಲ್ಲಿನ ಜನರ ಜೀವನ ನಡೆಯುವಂಥ ಒಂದು ವ್ಯವಸ್ಥೆನೂ ಆಗಬೇಕು.
ಬಟ್ ಇಲ್ಲಿಗೂ ಅಲ್ಲಿಗೂ ಕೇವಲ ಒಂದು ಇನ್ನೂರು, ಒಂದು ಹಾಫ್ ಕಿಲೋಮೀಟರ್ ದೂರ ಇದೆ ಅಷ್ಟೇ ಸರ್. ಯಾಕಂದ್ರೆ ಎಲ್ಲ ಈಗೆಲ್ಲ ವಾಹನಗಳಿದೆ, ಆರಾಮಾಗಿ ಹೋಗ್ತಾರೆ, ಫ್ರೀ ಫ್ರೀ ಆಗಿದೆ.
ಈಗೇನು ಭಾಳ ದೂರ ಅಲ್ಲಪ್ಪ ಇವಾಗ. ನನಗೆ ಗೊತ್ತಿ ನನಗೆ ಗೊತ್ತಿದ್ದಂಗೆ, ನೀವು ನಂಬ್ತಿರೋ ಇಲ್ಲ, ಕೋಲಾರಲ್ಲಿ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಮಾಡಿದಾಗ ನಮಗೆ ಏನು ಅನಿಸ್ತಾ ಇತ್ತು, ಇವು ಎಷ್ಟು ದೂರ ಮಾಡಿಬಿಟ್ಟಿದ್ದಾರೆ ಅಂತ. ಇವಾಗ ಅದು ಅನ್ಸೋದೇ ಇಲ್ಲ, ಅದು ಸೆಂಟರ್ ಆಗಿಬಿಟ್ಟಿದೆ. ಹಳೆ ಬಸ್ ಸ್ಟ್ಯಾಂಡ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಅವಾಗ ನಮ್ಗೆ ಭಾಳ ಕಷ್ಟ ಅನಿಸ್ತಾ ಇತ್ತು. ಇದು ಅಷ್ಟೇ, ವಹಿವಾಟು ಆಗ್ತಾ ಇದ್ರೆ ಎಲ್ಲ ಸರಿ ಹೋಗುತ್ತೆ.
ಒಂದು ಎರಡು
ಅಂದರೆ ಇದು ಏನು ಬೆಳವಣಿಗೆಗಳು ನಡೀತಾ ಇದೆ, ಅದಕ್ಕೆ ನಿಮ್ಮ ನೀವು ಸ್ವಾಗತ
ಸಂಪೂರ್ಣ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಸಹಕಾರ ಇರುತ್ತೆ, ಉತ್ತಮವಾದ ಬೆಳವಣಿಗೆ. ಆದರೆ ಒಂದೇ ಒಂದು ನಮ್ಮ ನೋವು ಏನು ಅಂತಂದ್ರೆ, ಬೀದಿ ಬದಿ ವ್ಯಾಪಾರಗಳನ್ನ ಬೀದಿಗಳಲ್ಲೇ ಬಿಟ್ಟು ಬಿಡಬೇಡಿ, ಅವರಿಗೆ ಪರ್ಯಾಯ ವ್ಯವಸ್ಥೆ ಆಗಬೇಕು,
ಹಾಂ, ಆ ಪರ್ಯಾಯ ವ್ಯವಸ್ಥೆ ಆಗೋವರೆಗೂ ಅವ್ರನ್ನ ತೊಂದರೆ ಮಾಡಬಾರ್ದು ಅವ್ರಿಗೆ.
ಪರ್ಯಾಯ ವ್ಯವಸ್ಥೆ ಆಗಬೇಕು.
ಅದು ಎಡಿಟಿಂಗ್ ಅದೇ ಮಾಡ್ಕೊಡಪ್ಪ ಸ್ವಾಮಿ.
ಆಯ್ತು ಸರ್.
ಹ್ಞೂ ಹ್ಞೂ ಎಡಿಟಿಂಗ್ ಅದೇ
ಅಲ್ವಾ
ಅಷ್ಟೇ ಅಲ್ವಾ?
ಮಾಡು.
ಸರ್?
ಬೀ ಬೀದಿ ಬದಿ ವ್ಯಾಪಾರಿಗಳಿಗೆ ಆ,
ಹ್ಞೂ.